ಸ್ನೇಹಿತರೆ, ಎಷ್ಟು ಬಾರಿ ನಮ್ಮ ಬಳಿ ಇರುವ ವಸ್ತುಗಳ ವಿಶೇಷತೆ ನಮಗೆ ಗೊತ್ತೇ ಇರುವುದಿಲ್ಲ. ಅಂತಹ ಕೆಲವು ವಸ್ತುಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ನೀರಿನ ಬಾಟಲ್ಗಳ ಮೇಲಿರುವ ಎಕ್ಸ್ಪೈರಿ ಡೇಟ್ ಆ ಬಾಟಲಿಯ ಪ್ಲಾಸ್ಟಿಕ್ಗೆ ಅನ್ವಯಿಸುತ್ತದೆ, ನೀರಿಗೆ ಅಲ್ಲ. ಬೀಗಗಳಲ್ಲಿ ಇರುವ ಈ ಸಣ್ಣ ರಂಧ್ರವು ಅದರೊಳಗೆ ನೀರು ಸೇರಿಕೊಂಡರೆ ಹೊರಬರಲು ಇದೆಯಂತೆ. ಶೂಸ್ಗಳಲ್ಲಿ ಇರುವ ಈ ರಂಧ್ರಗಳನ್ನ ಕೂಡ ಲೇಸ್ಗಾಗಿಯೇ ಮಾಡಿರ್ತಾರೆ. ಹೆಚ್ಚಿನ ಗ್ರಿಪ್ ಬೇಕಾದ್ರೆ ಈ ಹೋಲ್ನಲ್ಲಿ ಲೇಸನ್ನ ಸೇರಿಸಬಹುದಾಗಿದೆ. ಬ್ಯಾಗ್ಗಳ ಮೇಲಿರುವ ಈ ಡೈಮಂಡ್ ಶೇಪ್ನ ವಸ್ತು ನಮ್ಮ ಶೂಸ್ಗಳು ಕೊಳೆಯಾಗಿದ್ದಾಗ ಅಥವಾ ಎಕ್ಸ್ಟ್ರಾ ಶೂಸ್ಗಳನ್ನ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಯೂಸ್ ಮಾಡಬಹುದು. ಗಂಡಸರ ಕೋಟುಗಳಲ್ಲಿರುವ ಈ ಮೊದಲನೇ ಜೇಬುಗಳನ್ನ ಟಿಕೆಟ್ ಪಾಕೆಟ್ ಅಂತ ಕರೀತಾರೆ. ಬೇರೆ ಪಾಕೆಟ್ಗಳನ್ನ ಹೆಚ್ಚಾಗಿ ಬಳಸ್ತಾ ಇರ್ತಾರೆ. ಅಲ್ಲಿಗೆ ಟಿಕೆಟ್ ಅಥವಾ ಬೇರೆ ವಸ್ತುಗಳನ್ನ ಇಟ್ಟರೆ ಕಳೆದು ಹೋಗೋ ಚಾನ್ಸಸ್ ಇರುತ್ತೆ. ಆದ್ರಿಂದ ಇಲ್ಲೊಂದು ಟಿಕೆಟ್ ಪಾಕೆಟ್ ಅನ್ನ ಮಾಡಿರ್ತಾರೆ. ಹಣ್ಣುಗಳ ಮೇಲಿರುವ ಸ್ಟಿಕ್ಕರ್ಸ್ಗಳನ್ನ ತಿನ್ನಬಹುದು. ಹೌದು, ಅದು ಎಡಿಬಲ್ ಸ್ಟಿಕ್ಕರ್ಸ್. ಆದ್ರೂ ತಿನ್ನದೇ ಇರೋದೇ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ನಾವು ಹೊಸ ಬಟ್ಟೆ ಕೊಂಡಾಗ ಅದರಲ್ಲಿ ಒಂದೆರಡು ಗುಂಡಿ ಮತ್ತು ಒಂದು ಚೂರು ಸ್ಯಾಂಪಲ್ ಬಟ್ಟೆಗಳನ್ನ ಇಟ್ಟಿರ್ತಾರೆ. ಯಾಕಂದ್ರೆ ಗುಂಡುಗಳು ಒಡೆದು ಹೋದ್ರೆ ಬೇರೆ ಗುಂಡಿ ಹಾಕೋಬಹುದು. ಹಾಗೆ ಆ ಬಟ್ಟೆ ಸ್ಯಾಂಪಲ್ ಅನ್ನ ವಾಷಿಂಗ್ ಮಷಿನ್ನಲ್ಲಿ ಅಥವಾ ಡಿಟರ್ಜೆಂಟ್ನಲ್ಲಿ ಪ್ರಯೋಗಿಸಬಹುದು. ಇದು ಬಣ್ಣ ಬಿಡುತ್ತಾ ಇಲ್ವಾ ಅಂತ ಗೊತ್ತಾಗುತ್ತೆ. ಬಾಗಿಲುಗಳಲ್ಲಿ ಹಾಕುವ ಈ ಡೋರ್ ನಾಬ್ಸ್ಗಳು ಹಿತ್ತಾಳೆಯಲ್ಲಿ ಮಾಡಿರ್ತಾರೆ. ಯಾಕಂದ್ರೆ ಹಿತ್ತಾಳೆಯು ಬ್ಯಾಕ್ಟೀರಿಯಾಗಳನ್ನ ಬೆಳೆಯುವುದನ್ನ ತಡೆಯುತ್ತವೆ. ಟೋಪಿಗಳಲ್ಲಿ ಈ ರೀತಿಯ ರಂಧ್ರವಿರುತ್ತದೆ. ಇದನ್ನ ಐಲಿಡ್ಸ್ಗಳು ಅಂತ ಕರೀತಾರೆ. ಇದರಿಂದ ನಮ್ಮ ತಲೆಯ ಭಾಗಕ್ಕೆ ಟೋಪಿ ಹಾಕಿದ್ರೂ ಗಾಳಿಯಾಡುತ್ತದೆ. ಜೀನ್ಸ್ ಪ್ಯಾಂಟ್ನಲ್ಲಿರುವ ಈ ಸಣ್ಣ ಜೇಬುಗಳನ್ನ ಪಾಕೆಟ್ ವಾಚ್ಗಳನ್ನ ಇಟ್ಟುಕೊಳ್ಳಲು ಮಾಡಲಾಗ್ತಾ ಇತ್ತು. ಈಗ ಪಾಕೆಟ್ ವಾಚ್ಗಳು ಇಲ್ಲವಾದ್ರೂ ಜೀನ್ಸ್ ಪ್ಯಾಂಟ್ಗಳಲ್ಲಿ ಮಾತ್ರ ಈ ಪಾಕೆಟ್ಗಳು ಉಳಿದಿವೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.